ಒಂದು ಸಣ್ಣ ಬೆಕ್ಕಿನ ರೂಪದ ಹಾಗೆ ಸಣ್ಣ ರೂಪವನ್ನು ಹನುಮಂತ ದೇವರು ತಾಳಿ ಲಂಕೆಯನ್ನ ಪ್ರವೇಶ ಮಾಡ್ತಾರೆ. ಕಪಿರಾಜನಾದಂತಹ ಹನುಮಂತ ದೇವರು ಲಂಕೆಯನ್ನು ಪ್ರವೇಶ ಮಾಡಿದ್ರೆ ಎಡಗಾಲನ್ನ ಮುಂದಕ್ಕೆ ಇಟ್ಟು ಪ್ರವೇಶವನ್ನು ಮಾಡಿದ್ರು. ಈ ಒಂದು ಹನುಮಂತ ದೇವರು ಹೊರಟಿರುವುದು ರಾಮ ಕಾರ್ಯಕ್ಕಾಗಿ, ರಾಮನ ಸೇವೆಗಾಗಿ. ಹಾಗಾಗಿ ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಬಲಗಾಲನ್ನೇ ಮುಂದಿಟ್ಟು ಹೋಗಿ ಅಂತ ನಮ್ಮಲ್ಲೆಲ್ಲ ಹೇಳ್ತಾರೆ. ಹೀಗಿದ್ರು ಕೂಡ ಹನುಮಂತ ದೇವರು ಎಡಗಾಲನ್ನು ಮುಂದಿಟ್ಟುಕೊಂಡು ಯಾಕೆ ಹೋದರು? ಸೀತಾದೇವಿ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಎಲ್ಲ ಕಡೆ, ಎಲ್ಲ ಕೋಣೆ ಕೋಣೆಗೂ, ಅಲ್ಲಿ ಒಂದು ಲಂಕೆಯಲ್ಲಿರುವ ನಗರ ನಗರಗಳಿಗೂ, ಎಲ್ಲ ಉದ್ಯಾನವನಗಳಲ್ಲಿ, ಎಲ್ಲಗಳಲ್ಲಿ ಹನುಮಂತ ದೇವರು ಅನ್ವೇಷಣೆ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತಲ್ಲಿ ಒಂದು ಸುಂದರವಾದಂತಹ ರೂಪವನ್ನು ಹೊಂದಿರುವಂತಹ ಮಂಡೋದರಿಯ ಅಂತಃಪುರದಲ್ಲಿ ಮಲಗಿದ್ದಾಳೆ. ಆ ಮಂಡೋದರಿಯನ್ನು ಕಂಡು ಸೀತೆ ಅಂತ ಭಾವಿಸಿದರಂತೆ ಹನುಮಂತ ದೇವರು. ಸೀತೆಯನ್ನು ಕಂಡಾಗಾಯಿತು ಹನುಮಂತ ದೇವರಿಗೆ. ಮಂಡೋದರಿಯನ್ನು ಕಂಡಾಗ ಸೀತೆಯನ್ನು ಕಂಡಾಗ ಯಾಕಾಯಿತು ಅಂತ ಹೇಳಿ ಇದಕ್ಕೊಂದು ಕಾರಣವನ್ನ ಆನಂದ ರಾಮಾಯಣದಲ್ಲಿ ಪ್ರಸಂಗವೊಂದನ್ನು ಹೇಳ್ತಾರೆ. ಲಂಕೆಯ ಸುತ್ತಲೂ ಲಂಕೆಗೆ ಪ್ರಾಕಾರದಂತೆ ಒಂದು ಲಂಬ ಅಂತ ಒಂದು ಪರ್ವತ ಇತ್ತು. ಒಂದು ರೀತಿ ಕಾಂಪೌಂಡ್ ವಾಲ್ ಇದ್ದ ಹಾಗೆ ಲಂಕೆಗೆ ಸುತ್ತ. ಅದಕ್ಕೆ ಹೆಸರು ಲಂಬ ಅಂತ. ಆ ಲಂಬ ಎಂಬ ಶಿಖರದ ಮೇಲೆ ಹೋಗಿ ಹನುಮಂತ ದೇವರು ನಿಂತುಕೊಂಡ್ರು. ನಿಂತುಕೊಂಡಾಗ ಆ ಹನುಮಂತ ದೇವರ ಭಾರಕ್ಕೆ, ಅವರ ಆ ರಭಸಕ್ಕೆ ಪರ್ವತಗಳೇ ಪುಡಿ ಪುಡಿಯಾಗಿ ಹೋಯಿತು, ಅದು ಕುಸಿದು ಹೋಯಿತು ಅಂತ ಹೇಳ್ತಾರೆ. ನಂತರದಲ್ಲಿ ಸಂಧ್ಯಾಕಾಲ ಆಗಲಿ ಅಂತ ಕಾಯ್ತಾ ಇದ್ರು ಹನುಮಂತ ದೇವರು. ಸಂಧ್ಯಾಕಾಲದ ಹೊತ್ತಿನಲ್ಲಿ, ಈ ಒಂದು ನಿಶೆಯ ಹೊತ್ತಿನಲ್ಲಿ ಈ ಒಂದು ಲಂಕೆಗೆ ಪ್ರವೇಶ ಮಾಡಬೇಕು. ಕಾರಣ ಏನು ಹೇಳಿದರೆ, ಈ ನಿಶಾಕಾಲದಲ್ಲಿ ಎಲ್ಲ ಅಸುರರು ಕೂಡ ಪಾನಮತ್ತರಾಗಿರ್ತಾರೆ. ಸಾಮಾನ್ಯವಾಗಿ ಈ ಆಭಿಚಾರ ಕ್ರಿಯೆಗಳನ್ನು ಮಾಡಬೇಕಾದ್ರೆ ರಾತ್ರಿ ಹೊತ್ತಲ್ಲೇ ಮಾಡ್ತಾರೆ. ಈ ಹನುಮಂತ ದೇವರು ಸಂಧ್ಯೆ ಕಾಲ ಆಗಲಿ ರಾತ್ರಿ ಆಗಲಿ ಎಂದು ಯಾಕೆ ಕಾದದ್ದು ಅಂತ ಹೇಳಿದರೆ, ಈ ಎಲ್ಲ ಅಸುರರು ಪಾನಮತ್ತರಾಗಿ ಬಿದ್ದಿರ್ತಾರೆ, ಇವರಿಗೆ ನಾನು ಆಭಿಚಾರ ಶಕ್ತಿಯಂತೆ ನಾನು ಇಲ್ಲಿ ಪ್ರವೇಶ ಮಾಡಬೇಕು ಹೇಳುವ ದೃಷ್ಟಿಯಿಂದ ಹನುಮಂತ ದೇವರು ಆ ಸಂಧ್ಯಾಕಾಲಕ್ಕಾಗಿ ಕಾದರು. ಸಂಧ್ಯಾಕಾಲ ಆದ್ಮೇಲೆ, ಕತ್ತಲಾದ ಮೇಲೆ, ಭೂತ್ವಾ ಬಿಡಾಲ ಸಮಿತೋ ಇಶಿತಾಂ ಪುರಿಂಚ ಪ್ರಾಪ್ಸ್ಯನ್ ದದರ್ಶ ನಿಜ ರೂಪವತೀಂ ಸ ಲಂಕಾಂ. ಒಂದು ಸಣ್ಣ ಬೆಕ್ಕಿನ ರೂಪದ ಹಾಗೆ, ಬೆಕ್ಕಿನ ಹಾಗೆ ಸಣ್ಣ ರೂಪವನ್ನು ಹನುಮಂತ ದೇವರು ತಾಳಿ ಲಂಕೆಯನ್ನು ಪ್ರವೇಶ ಮಾಡ್ತಾರೆ. ಲಂಕೆಯನ್ನು ಪ್ರವೇಶ ಮಾಡಬೇಕಾದ್ರೆ ಲಂಕೆಯಲ್ಲಿ ಲಂಕೆಗೆ ಒಬ್ಬಳು ಅಭಿಮಾನಿ ದೇವತೆ ಇದ್ದಾಳೆ, ಲಂಕಿಣಿ ಅಂತ. ಇವಳು ವಾಸ್ತವಿಕವಾಗಿ ಒಬ್ಬಳು ದೇವತೆ, ದುರ್ಗಾದೇವಿಯ ಪರಿವಾರ. ಆದರೆ ಇವಳನ್ನು ಸಂಹಾರ ಮಾಡುವಂತಿಲ್ಲ. ಹಾಗಂತ ಹೇಳಿ ಹಾಗೆ ಬಿಟ್ಟು ಹೋಗುವಾಗೂ ಇಲ್ಲ. ಲಂಕೆಯ ಅಭಿಮಾನಿ ದೇವತೆ, ಅವಳನ್ನು ಎದುರಿಸಿಕೊಂಡೇ ಮುಂದಕ್ಕೆ ಹೋಗಬೇಕಾಗಿದೆ ಹನುಮಂತ ದೇವರು. ಹಾಗಾಗಿ ಒಂದು ಅಲ್ಪವಾದಂತಹ ಒಂದು ಮುಷ್ಟಿಘಾತವನ್ನ ಲಂಕಾದೇವಿಗೆ ಮಾಡಿ ಅಲ್ಲಿಂದ ಹನುಮಂತ ದೇವರು ಅವಳ ಅನುಮತಿಯನ್ನು ಪಡೆದು ಲಂಕೆಯನ್ನು ಪ್ರವೇಶ ಮಾಡ್ತಾರೆ. ಲಂಕೆಯನ್ನು ಪ್ರವೇಶ ಮಾಡಿ, ಲಂಕೆಯನ್ನು ಹೇಗೆ ಪ್ರವೇಶ ಮಾಡಿದರು ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಪ್ರವಿಶ್ಯ ನಗರೀಂ ಲಂಕಾಂ ಕಪಿರಾಜ ಹಿತಂಕರಃ ಚಕ್ರೇತ ಪಾದಸವ್ಯಂಚ ಶತ್ರುಣಾಂ ಸತುಮೂರ್ಧನಿ. ಕಪಿರಾಜನಾದಂತಹ ಹನುಮಂತ ದೇವರು ಲಂಕೆಯನ್ನು ಪ್ರವೇಶ ಮಾಡಿದ್ರೆ ಎಡಗಾಲನ್ನ ಮುಂದಕ್ಕೆ ಇಟ್ಟು ಪ್ರವೇಶವನ್ನು ಮಾಡಿದರು. ಯಾಕೆ ಹನುಮಂತ ದೇವರು ಎಡಗಾಲನ್ನೇ ಮುಂದಕ್ಕೆ ಇಟ್ಟು ಪ್ರವೇಶ ಮಾಡಿದರು? ಈ ಒಂದು ಹನುಮಂತ ದೇವರು ಹೊರಟಿರುವುದು ರಾಮ ಕಾರ್ಯಕ್ಕಾಗಿ, ರಾಮನ ಸೇವೆಗಾಗಿ. ಹಾಗಾಗಿ ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಬಲಗಾಲನ್ನೇ ಮುಂದಿಟ್ಟು ಹೋಗಿ ಅಂತ ನಮ್ಮಲ್ಲೆಲ್ಲ ಹೇಳ್ತಾರೆ. ಹೀಗಿದ್ರು ಕೂಡ ಹನುಮಂತ ದೇವರು ಎಡಗಾಲನ್ನು ಮುಂದಿಟ್ಟುಕೊಂಡು ಯಾಕೆ ಹೋದರು ಅಂತ ಕೇಳಿದರೆ ಅದಕ್ಕೊಂದು ಮಾತನ್ನು ಹೇಳ್ತಾರೆ. ಪ್ರಯಾಣ ಕಾಲೇ ಸ್ವಗೃಹ ಪ್ರವೇಶೇ ವಿವಾಹ ಕಾಲೇಪಿ ದಕ್ಷಿಣಾಂಗ್ರಿ ಕೃತ್ವಾಗ್ರತ ಶತ್ರುಪುರ ಪ್ರವೇಶೇ ವಾಮಂ ನಿಧತ್ಯಾಚರಣಂ ನೃಪಾಲಃ. ನೀವು ಪ್ರಯಾಣವನ್ನು ಮಾಡಬೇಕಾದ್ರೆ, ನಿಮ್ಮ ಮನೆಯನ್ನು ಪ್ರವೇಶ ಮಾಡಬೇಕಾದ್ರೆ, ಅದೇ ರೀತಿಯಾಗಿ ವಿವಾಹ ಕಾಲದಲ್ಲಿ ಬಲಗಾಲನ್ನು ಮುಂದಿಟ್ಟು ಪ್ರವೇಶವನ್ನು ಮಾಡಬೇಕು, ಬಲಗಾಲನ್ನು ಮುಂದಿಟ್ಟು ಮುಂದಕ್ಕೆ ಹೋಗಬೇಕು. ಆದರೆ ಶತ್ರು ನಗರವನ್ನು ಪ್ರವೇಶ ಮಾಡಬೇಕಾದ್ರೆ ಯಾವಾಗಲೂ ಎಡಗಾಲನ್ನೇ ಮುಂದಿಟ್ಟು ಪ್ರವೇಶ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹನುಮಂತ ದೇವರು ಲಂಕೆಯನ್ನು ಪ್ರವೇಶ ಮಾಡಬೇಕಾದ್ರೆ ಎಡಗಾಲನ್ನು ಮುಂದಿಟ್ಟು ಹೋದರು. ಇದರ ಅರ್ಥ ಏನು ಅಂತಂದ್ರೆ, ನೀನು ನನ್ನ ಎಡಗಾಲಿಗೆ ಸಮ, ಎಡಗಾಲನಿಂದ ನಿನ್ನನ್ನ ನಿನ್ನ ತಲೆಯ ಮೇಲೆ ನನ್ನ ಕಾಲನ್ನಿಟ್ಟು ನಿನ್ನನ್ನು ಸಂಹಾರ ಮಾಡ್ತೇನೆ ಹೇಳುವಂತಹ ಧ್ವನಿ, ಆ ಭಾವ ಹನುಮಂತ ದೇವರಲ್ಲಿ ಇತ್ತು ಹೇಳುವ ದೃಷ್ಟಿಯಿಂದ ಲಂಕೆಯನ್ನು ಪ್ರವೇಶ ಮಾಡಿದರು. ಹೇಗೆ ಒಬ್ಬ ರಾಜನಾದವನು ಶತ್ರುಪ್ರಭವನ್ನು ಪ್ರವೇಶ ಮಾಡಬೇಕಾದ್ರೆ ಎಡಗಾಲನ್ನಿಟ್ಟು ಪ್ರವೇಶ ಮಾಡಬೇಕು ಅಂತ ಹೇಳಿದಾರೋ, ಹನುಮಂತ ದೇವರು ರಾಜದೂತ, ಆ ಪ್ರಭು ಶ್ರೀರಾಮಚಂದ್ರನ ದೂತನಾಗಿದ್ದಾರೆ. ಹಾಗಾಗಿ ಪ್ರಭುವಾದವನು ಹೇಗಿರಬೇಕು, ಆ ದೂತನಾದವನು ಅದೇ ರೀತಿಯ ಭಾವವನ್ನು ಇಟ್ಟುಕೊಂಡು ಹನುಮಂತ ದೇವರು ಪ್ರವೇಶವನ್ನು ಮಾಡಿದ್ದಾರೆ. ನಂತರದಲ್ಲಿ ಸೀತಾದೇವಿಯ ಅನ್ವೇಷಣೆಗೆ ಹೊರಟಿದ್ದಾರೆ. ಸೀತಾದೇವಿ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಎಲ್ಲ ಕಡೆ, ಎಲ್ಲ ಕೋಣೆ ಕೋಣೆಗೂ, ಅಲ್ಲಿ ಒಂದು ಲಂಕೆಯಲ್ಲಿರುವ ನಗರ ನಗರಗಳಿಗೂ, ಎಲ್ಲ ಉದ್ಯಾನವನಗಳಲ್ಲಿ, ಎಲ್ಲಗಳಲ್ಲಿ ಹನುಮಂತ ದೇವರು ಅನ್ವೇಷಣೆ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತಲ್ಲಿ ಒಂದೊಂದು ಕೋಣೆಗೆ ಹೋದಾಗ ಒಂದೊಂದು ರೀತಿಯ ವೈಚಿತ್ರ್ಯವನ್ನು ಕಂಡರು. ಕೆಲವು ಕೋಣೆಗಳಿಗೆ ಹೋದಾಗ ಅಲ್ಲೆಲ್ಲ ಸ್ತ್ರೀಯರೆಲ್ಲ ಮಲಗಿಕೊಂಡಿದ್ರು, ವಸ್ತ್ರಗಳೆಲ್ಲವೂ ಅಸ್ತವ್ಯಸ್ತ ಆಗಿತ್ತು. ಇನ್ನು ಕೆಲವು ಕೋಣೆಗಳಿಗೆ ಹೋದಾಗ ಕೆಲವು ಸ್ತ್ರೀಯರು ನಗ್ನವಾಗಿ ಮಲಗಿಕೊಂಡಿದ್ರು. ಹೀಗೆ ಚಿತ್ರ ವಿಚಿತ್ರವಾದಂತಹ ಎಲ್ಲ ದರ್ಶನವನ್ನು ಮಾಡಿದರೂ ಕೂಡ ಹನುಮಂತ ದೇವರಲ್ಲಿ ಯಾವುದೇ ರೀತಿಯ ವಿಕಾರ ಅವರಲ್ಲಿ ಉಂಟಾಗಲಿಲ್ಲ. ಕಾರಣ ಏನು ಹೇಳಿದ್ರೆ, ಹನುಮಂತ ದೇವರು ಜಿತೇಂದ್ರಿಯರು. ಇದಕ್ಕಿಂತ ಮೇಲಾಗಿ ಹನುಮಂತ ದೇವರು ರಾಮನ ಸೇವೆಗಾಗಿ ದೀಕ್ಷಿತರಾದವರು, ಎಂದಿಗೂ ಕೂಡ ಇಂದ್ರಿಯವನ್ನ ಬೇರೆ ಕಡೆ ಹರಿಬಿಟ್ಟವರಲ್ಲ. ಒಂದು ಒಳ್ಳೆಯ ವ್ರತವನ್ನು ಸ್ವೀಕಾರ ಮಾಡಿದ ರೀತಿಯಲ್ಲಿ ಒಂದೇ ರೀತಿಯ ಮನಸ್ಸನ್ನು ಇಟ್ಟುಕೊಂಡು ಎಲ್ಲ ಕಡೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಕೊನೆಗೆ ಅಂತಃಪುರವನ್ನು ಪ್ರವೇಶ ಮಾಡ್ತಾರೆ. ಅಂತಃಪುರವನ್ನು ಪ್ರವೇಶ ಮಾಡಬೇಕು ಹೇಗೆ ಮಾಡಿದ್ರು ಅಂತ ಕೇಳಿದ್ರೆ, ಆ ಒಂದು ಅರಮನೆಯನ್ನು ಪ್ರವೇಶ ಮಾಡಬೇಕು ಹೇಗೆ ಅವರು ಪ್ರವೇಶವನ್ನು ಮಾಡಿದ್ರು ಕೇಳಿದ್ರೆ, ಅದ್ವಾರೇಣ ಮಹಾಬಾಹು ಪ್ರಾಕಾರಂ ಅಭಿಪಪ್ಲುವೆ. ಈ ಅರಮನೆಯ ಮಹಾದ್ವಾರದಿಂದ ಹನುಮಂತ ದೇವರು ಪ್ರವೇಶ ಮಾಡಲಿಲ್ಲ ಅಂತ, ಒಂದು ಬೇರೆ ಉಪದ್ವಾರದಿಂದ ಪ್ರವೇಶ ಮಾಡಿದ್ರು ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರೆ, ಶತ್ರುವಿನ ನಾಶಕ್ಕೆ ಹಾಗೆ ಪ್ರವೇಶ ಮಾಡಬೇಕಂತೆ. ಶತ್ರುವಿನ ನಾಶವನ್ನು ಇಟ್ಟುಕೊಂಡು ನಾವು ಪ್ರವೇಶ ಮಾಡಬೇಕಾದ್ರೆ ಮಹಾದ್ವಾರದಿಂದ ಹೋಗಬಾರದು, ಉಪದ್ವಾರದಿಂದ ಪ್ರವೇಶ ಮಾಡಬೇಕು ಹೇಳುವಂತಹ ಒಂದು ನೀತಿ ಉಂಟು. ಈ ನೀತಿಯನ್ನು ಅನುಸರಿಸಿಕೊಂಡು ಒಂದು ಬೇರೆ ದಾರಿಯಿಂದ ಪ್ರವೇಶವನ್ನು ಮಾಡಿದರು. ಮುಂದೆ ಹೋದಾಗ ಅಂತಃಪುರಕ್ಕೆ ಹೋದರು. ಅಂತಃಪುರದಲ್ಲಿ ಆ ಒಂದು ರಾವಣನ ಪತ್ನಿಯಾದಂತಹ ಮಂಡೋದರಿ ಮಲಗಿದ್ದಾಳೆ. ಕಪಿಹಿ ಮಂಡೋದರಿ ತತ್ರ ಶಯಾನಾಂ ಚಾರುರೂಪಿಣೀಂ ತರ್ಕಯಾಮಾಸ ಸೀತೇತಿ ರೂಪಯೌವನ ಸಂಪದ. ಒಂದು ಸುಂದರವಾದಂತಹ ರೂಪವನ್ನು ಹೊಂದಿರುವಂತಹ ಮಂಡೋದರಿಯ ಅಂತಃಪುರದಲ್ಲಿ ಮಲಗಿದ್ದಾಳೆ. ಆ ಮಂಡೋದರಿಯನ್ನು ಕಂಡು ಸೀತೆ ಅಂತ ಭಾವಿಸಿದರಂತೆ ಹನುಮಂತ ದೇವರು. ಸೀತೆಯನ್ನು ಕಂಡಾಗಾಯಿತು ಹನುಮಂತ ದೇವರಿಗೆ. ಹನುಮಂತ ದೇವರಿಗೆ ಸೀತೆ ಯಾರು, ಮಂಡೋದರಿ ಯಾರು ಅಂತ ಗೊತ್ತಾಗ್ಲಿಲ್ವ? ಹಾಗಾದ್ರೆ ಹನುಮಂತ ದೇವರನ್ನು ಸರ್ವಜ್ಞರು ಅಂತ ಹೇಳ್ತೇವೆ ನಾವು, ವಾಯುದೇವರ ಅವತಾರ ಅಂತ ಹೇಳ್ತೇವೆ. ಸರ್ವಜ್ಞರವರು, ಋದೇವತೆಗಳವರು. ಅವರಿಗೆ ಮಂಡೋದರಿಯನ್ನು ಕಂಡು ಸೀತೆಯನ್ನು ಕಂಡಾಗಾಯ್ತು ಅಂತ ಯಾಕೆ ಭಾವಿಸಿದ್ರು, ಇಂತಹ ಬುದ್ಧಿ ಯಾಕೆ ಬಂತು ಅಂತ ಕೇಳಿದರೆ ಅದಕ್ಕೆ ಆಚಾರ್ಯರು ಒಂದು ಉತ್ತರವನ್ನು ಕೊಡ್ತಾರೆ. ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಸದ್ಗತಂ. ಅದು ಕೆಲವೊಮ್ಮೆ ಹಾಗೆ ಮನುಷ್ಯ ಲೋಕದಲ್ಲಿ ಭಗವಂತ ಅವತಾರ ಮಾಡಬೇಕಾದ್ರೆ ಮನುಷ್ಯರಂತೆ ವರ್ತಿಸ್ತಾನಂತೆ. ಮರ್ತ್ಯಾವತಾರ ಸ್ಪೃಹಮರ್ತ್ಯ ಶಿಕ್ಷಣಂ. ಮನುಷ್ಯರ ಮಧ್ಯದಲ್ಲಿ ಇರಬೇಕಾದ್ರೆ ಮನುಷ್ಯರಂತೆ ಇರಬೇಕು, ನಾವು ದೇವತೆಗಳಂತೆ ವರ್ತಿಸಬಾರದು. ಮನುಷ್ಯ ಲೋಕದ ನಿಯಮ ಅದು. ಈ ಹಾರ್ದವನ್ನ, ರಾಮದೇವರ ಹಾರ್ದವನ್ನು ಅರಿತುಕೊಂಡವರು ಹನುಮಂತ ದೇವರು. ಹಾಗಾಗಿ ಈ ಹನುಮಂತ ದೇವರು ಕೂಡ ಈ ವಿಡಂಬನೆಗಾಗಿ ಈ ರೀತಿಯಾಗಿ ಭಾವಿಸಿದ್ರು. ಇದೊಂದು ಸಮಾಧಾನ. ಅಂದ್ರೆ ಇದಕ್ಕೊಂದು ದೊಡ್ಡ ಕಾರಣವನ್ನು ಹೇಳ್ತಾರೆ. ಈ ಭಾವ ಯಾಕೆ ಬಂತು, ಮಂಡೋದರಿಯನ್ನು ಕಂಡಾಗ ಸೀತೆಯನ್ನು ಕಂಡಾಗ ಯಾಕಾಯಿತು ಅಂತ ಹೇಳಿ ಇದಕ್ಕೊಂದು ಕಾರಣವನ್ನ ಆನಂದ ರಾಮಾಯಣದಲ್ಲಿ ಪ್ರಸಂಗವೊಂದನ್ನು ಹೇಳ್ತಾರೆ. ಒಂದು ಬಾರಿ ರಾವಣನ ತಾಯಿಯಾದಂಥ ಕೈಕಸಿ ರಾವಣನ ಕುರಿತು ಹೇಳ್ತಾಳೆ, ಆ ಆದಿಶೇಷ ಬಿಟ್ಟಂತಹ ಉಸಿರಿನ ಪರಿಣಾಮವಾಗಿ ಈ ಆತ್ಮಲಿಂಗ, ಶಿವನ ಆತ್ಮಲಿಂಗ ಅದು ಭೂಮಿಯ ಒಳಕ್ಕೆ ಪಾತಾಳ ಲೋಕಕ್ಕೆ ಹೋಗಿಬಿಟ್ಟಿದೆ. ನನಗೆ ನೀನು ಹೋಗಿ ಆ ಒಂದು ಶಿವನ ಬಳಿಯಲ್ಲಿ ಹೋಗಿ ಆತ್ಮಲಿಂಗವನ್ನು ಕೇಳಿ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಕೈಕಸಿ ಹೇಳಿದಾಗ ಅದರಂತೆ ರಾವಣ ರುದ್ರದೇವರನ್ನು ಬಹಳ ವಿಶೇಷವಾಗಿ ಸ್ತೋತ್ರವನ್ನು ಮಾಡಿದ. ಆವಾಗ ರುದ್ರದೇವರು ಪ್ರಸನ್ನರಾಗಿ ಏನು ವರ ಬೇಕು ಕೇಳು ಅಂತ ರಾವಣನಲ್ಲಿ ಕೇಳಿದಾಗ ರಾವಣ ಹೇಳ್ತಾನೆ, ನನಗೆ ನಿನ್ನ ಆತ್ಮಲಿಂಗ ಬೇಕು, ಅದೇ ರೀತಿಯಾಗಿ ನನ್ನ ಹೆಂಡತಿಯಾಗಿ ನಿನ್ನ ಪಾರ್ವತಿಯನ್ನು ನನಗೆ ಕೊಡಬೇಕು ಅಂತ ಹೇಳಿ ರಾವಣ ಕೇಳ್ತಾನೆ. ಈ ರೀತಿಯಾಗಿ ವರವನ್ನು ಕೇಳಿದಾಗ ರುದ್ರದೇವರಿಗೆ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆ ಹೇಳಿದರೆ ದೇವತೆಗಳ ವ್ಯಾಪಾರವೇ ಹಾಗೆ, ಯಾವುದೋ ಒಂದು ನಿಮಿತ್ತದಿಂದ ಇಂತಹ ಕಾರ್ಯವನ್ನೆಲ್ಲ ಮಾಡ್ತಾರೆ ದೇವತೆಗಳು. ಅದರಂತೆ ಪಾರ್ವತಿಯನ್ನು ಹಾಗೂ ಆತ್ಮಲಿಂಗವನ್ನು ರುದ್ರದೇವರು ರಾವಣನ ಕೈಯಲ್ಲಿ ಕೊಟ್ಟರು. ನಂತರದಲ್ಲಿ ಒಂದು ಮಾತನ್ನು ಹೇಳ್ತಾರೆ ರುದ್ರದೇವರು, ನೋಡು, ಈ ಆತ್ಮಲಿಂಗವನ್ನು ಕೊಟ್ಟಿದ್ದೇನೆ, ಈ ಆತ್ಮಲಿಂಗವನ್ನು ನೀನು ಎಲ್ಲಿಯಾದರೂ ಕೆಳಕ್ಕೆ ಇಟ್ಟರೆ ಅಲ್ಲಿಂದ ನಾನು ಮುಂದಕ್ಕೆ ಹೋಗುವುದಿಲ್ಲ, ನಾನು ಅಲ್ಲೇ ಇರುತ್ತೇನೆ, ನೀನು ಎಂದೆಂದಿಗೂ ಕೂಡ ನೀನು ಈ ಆತ್ಮಲಿಂಗವನ್ನು ಕೆಳಕ್ಕೆ ಇಡಬಾರದು ಅಂತ ಹೇಳಿ ಒಂದು ಕಂಡೀಷನ್ ಹಾಕಿ ರುದ್ರದೇವರು ಕೊಟ್ಟಿದ್ದಾರೆ. ಅದರಂತೆ ಈ ಆತ್ಮಲಿಂಗವನ್ನು ಹಾಗೂ ಪಾರ್ವತಿ ದೇವಿಯನ್ನು ಕೈಯಲ್ಲಿ ಹಿಡಿದುಕೊಂಡು ರಾವಣ ಹೊರಟಿದ್ದಾನೆ. ಅಲ್ಲಿಂದ ಹೊರಟು ಹೋಗಿದ್ದಾನೆ. ಇಷ್ಟ ಆದ್ಮೇಲೆ ರುದ್ರದೇವರಿಗೆ ಬಹಳ ತಲೆ ಬಿಸಿ ಆಯಿತು. ಅಯ್ಯೋ, ಎಂತಹ ಕೆಲಸ ಆಗಿ ಹೋಯಿತು, ಅನಿವಾರ್ಯವಾಗಿ ನಾನು ಪಾರ್ವತಿಯನ್ನು ಕೊಡಬೇಕಾಯಿತು, ಆತ್ಮಲಿಂಗವನ್ನು ಕೊಡಬೇಕಾಯ್ತಲ್ವಾ, ಈ ಎಂತಹ ಅಚಾತುರ್ಯ ಆಯಿತು ಅಂತ ಮನಸ್ಸಲ್ಲಿ ವ್ಯಥೆ ಪಟ್ಟರು ರುದ್ರ ರುದ್ರದೇವರು. ಭಗವಂತನಾದಂತಹ ವಿಷ್ಣುವನ್ನ ಸ್ತೋತ್ರ ಮಾಡಿದರು. ಆ ವಿಷ್ಣುವನ್ನು ಸ್ತೋತ್ರ ಮಾಡಿದಾಗ ಅಲ್ಲಿ ಅವಾಗ ಭಗವಂತ ಪ್ರತ್ಯಕ್ಷನಾಗ್ತಾನೆ. ಆ ಒಂದು ರುದ್ರದೇವರು ಎಲ್ಲ ಕಥೆಯನ್ನೆಲ್ಲ ಹೇಳ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ, ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ ಹೇಗೆ ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ ಅಂತ ರುದ್ರದೇವರಿಗೆ ಹೇಳಿ ಒಂದು ಚಂದನದಿಂದ ಒಂದು ಬೊಂಬೆಯನ್ನ ಮಾಡಿ, ಒಂದು ವಿಗ್ರಹವನ್ನು ತಯಾರು ಮಾಡಿ ಆ ವಿಗ್ರಹಕ್ಕೆ ಮಂಡೋದರಿ ಅಂತ ಹೆಸರು ನೀಡುತ್ತಾನೆ. ಆ ವಿಗ್ರಹವನ್ನ ಮಯನ ಕೈಯಲ್ಲಿ ಕೊಟ್ಟು ಹೋಗ್ತಾನೆ. ಮಯ ಅವನನ್ನ ಆ ಒಂದು ಬೊಂಬೆಯನ್ನು ಹಿಡಿದುಕೊಂಡು ಅವನ ಲೋಕವಾದಂತಹ ಪಾತಾಳಕ್ಕೆ ಹೋಗ್ತಾನೆ. ಪಾತಾಳದಲ್ಲಿ ಆ ಗೊಂಬೆಯನ್ನು ಹಿಡಿದುಕೊಂಡು ವಾಸ ಮಾಡ್ತಾ ಇದ್ದ. ಇತ್ತ ಭಗವಂತ ವಿಷ್ಣು ಒಂದು ಬ್ರಾಹ್ಮಣ ವೇಷವನ್ನು ತೊಟ್ಟುಕೊಂಡು ಈ ಎರಡು ಪದಾರ್ಥಗಳನ್ನು, ಆತ್ಮಲಿಂಗವನ್ನು ಹಾಗೂ ಪಾರ್ವತಿ ದೇವಿಯನ್ನು ಹಿಡಿದುಕೊಂಡು ಹೋಗ್ತಾ ಇರುವಂತಹ ರಾವಣನನ್ನು ತಡೆದು ನಿಲ್ಲಿಸ್ತಾರೆ. ಎಲ್ಲಿಗೆ ಹೋಗ್ತಾ ಇದ್ದೀಯಾ, ಏನು ಎತ್ತ ಅಂತ ಕೇಳ್ತಾನೆ. ಅವಾಗ ಹೇಳ್ತಾನೆ ವಿಷ್ಣು, ಬ್ರಾಹ್ಮಣ ರೂಪದಲ್ಲಿ ವಿಷ್ಣು ಹೇಳ್ತಾನೆ, ನಿನಗೆ ರುದ್ರದೇವರು ಮೋಸ ಮಾಡಿದ್ದಾರೆ. ಪಾರ್ವತಿ ದೇವಿ ಅಂತೇಳಿ ಯಾವುದೋ ಒಂದು ಕೃತ್ರಿಮವಾದಂತಹ ಮೂರ್ತಿಯನ್ನು ನಿನ್ನ ಕೈಯಲ್ಲಿ ಕೊಟ್ಟಿದ್ದಾರೆ, ಅವಳು ಪಾರ್ವತಿಯೇ ಅಲ್ಲ, ನಿನಗೆ ಮೋಸ ಮಾಡಿದ್ದಾನೆ ಶಿವ ಅಂತ ಹೇಳಿ ಈ ಬ್ರಾಹ್ಮಣ ವೇಷದಲ್ಲಿ ಇದ್ದಂತಹ ವಿಷ್ಣು ಹೇಳ್ತಾನೆ. ಅಷ್ಟು ಮಾತ್ರವಲ್ಲ, ರುದ್ರದೇವರು ಈ ತನ್ನ ಪತ್ನಿಯಾದಂತಹ ಪಾರ್ವತಿಯನ್ನ ಪಾತಾಳ ಲೋಕದಲ್ಲಿ ಮಯನ ಮನೆಯಲ್ಲಿ ಅಡಗಿಸಿಟ್ಟಿದ್ದಾನೆ. ನೀನು ಪಾರ್ವತಿ ಎಲ್ಲಿದ್ದಾಳೆ ಅಂತೇಳಿ ಸ್ವರ್ಗಲೋಕವನ್ನ ಬೇರೆ ಲೋಕವನ್ನ ಎಲ್ಲ ಕಡೆ ಹುಡುಕ್ತೀಯ, ಅದಕ್ಕೋಸ್ಕರ ಪಾತಾಳ ಲೋಕ ಅದು ನಿನ್ನದೇ ಲೋಕ ಆಗಿರೋದ್ರಿಂದ ನೀನು ಪಾತಾಳಕ್ಕೆ ಹೋಗುವುದಿಲ್ಲ ಅನ್ನುವ ದೃಷ್ಟಿಯಿಂದ ಪಾತಾಳದಲ್ಲಿ ಪಾರ್ವತಿ ಇದ್ದಾಳೆ, ಬೇಕಾದ್ರೆ ನೋಡು, ಬೇಕಾದ್ರೆ ನೀನು ಪಾತಾಳಕ್ಕೆ ಹೋಗಿ ಅಂತ ಹೇಳಿ ಅವನಿಗೆ ಈ ರೀತಿಯಾಗಿ ಭ್ರಮೆಯ ಮಾತನ್ನ ಆಡ್ತಾನೆ. ಈ ಮಾತನ್ನ ರಾವಣ ಸತ್ಯ ಅಂತ ಅಂದುಕೊಂಡ. ಸತ್ಯ ಅಂತ ಅಂದುಕೊಂಡು ಅವ ಹಾಸ್ಯ ಮಾಡ್ತಾನೆ. ಶಿವ ನನಗೆ ಮೋಸ ಮಾಡಿದ್ಯಲ್ಲ, ನಿನ್ನ ಮೋಸ ನನಗೆಲ್ಲ ಗೊತ್ತಾಯಿತು, ನಿನ್ನ ಗುಟ್ಟು ಗೊತ್ತಾಯಿತು. ಈ ಒಂದು ಪಾತಾಳ ಲೋಕದಲ್ಲಿ ಪಾರ್ವತಿಯನ್ನು ನೀನು ಬಚ್ಚಿಟ್ಟು ಈ ಕೃತ್ರಿಮವಾದ ಮೂರ್ತಿಯನ್ನು ನನಗೆ ಕೊಟ್ಟಿದ್ಯಲ್ಲ, ಈ ಮೂರ್ತಿ ನನಗೆ ಬೇಡ, ನೀನೇ ತೆಗೆದುಕೋ ಅಂತ ಹೇಳಿ ಪಾರ್ವತಿ ದೇವಿಯನ್ನು ರುದ್ರದೇವರಿಗೆ ವಾಪಸ್ ಕೊಟ್ಟು ಬಿಡ್ತಾನೆ. ಈ ಕೃತ್ರಿಮವಾದಂತಹ ಮೂರ್ತಿಯನ್ನು ಪಡಿಬೇಕು ಅಂತ ಹೇಳಿ ರಾವಣ ಪಾತಾಳ ಲೋಕಕ್ಕೆ ಹೊರಡ್ತಾನೆ. ಹೋಗಬೇಕಾದ್ರೆ ಮಧ್ಯದಲ್ಲಿ ಅವನಿಗೆ ಸ್ವಲ್ಪ ಮೂತ್ರಶಂಕೆ ಬರ್ತದೆ. ಮೂತ್ರಶಂಕೆ ಬಂತು ಅಂತ ಹೇಳಿ ಮೂತ್ರ ಮಾಡ್ತಾನೆ, ಈಗ ಬರ್ತೇನೆ, ಈ ಲಿಂಗವನ್ನು ನಾನು ಇಲ್ಲಿ ಕೆಳಗಿಡಬಾರದು ಅಂತ ಹೇಳಿ ಆ ಬ್ರಾಹ್ಮಣನ ಕೈಯಲ್ಲಿ ಕೊಡ್ತಾನೆ. ಈ ಲಿಂಗವನ್ನು ಸ್ವಲ್ಪ ಹೊತ್ತು ಹಿಡಿದುಕೋ, ಇದನ್ನು ಎಲ್ಲೂ ಕೆಳಗಿಡಬಾರದು, ಒಂದು ಸ್ವಲ್ಪ ಹೊತ್ತು ಹಿಡಿದುಕೋ, ಈಗ ಬರ್ತೇನೆ ನಾನು ಅಂತ ಹೇಳಿ ರಾವಣ ಹೊರಟ. ಬ್ರಾಹ್ಮಣ ಹೇಳ್ತಾನೆ, ನನಗೆ ಹೆಚ್ಚು ಹೊತ್ತು ನಿಲ್ಲಿಕ್ಕಾಗುವುದಿಲ್ಲ, ಆದಷ್ಟು ಬೇಗ ಬರಬೇಕು, ನೀನು ಒಂದು ಮುಹೂರ್ತದಲ್ಲಿ ಬರಬೇಕು ಇಲ್ಲಿಗೆ, ನೀನು ಒಂದು ವೇಳೆ ಬಾರದೆ ಹೋದರೆ ನಾನು ಇಲ್ಲೇ ಈ ಲಿಂಗವನ್ನು ಇಟ್ಟು ಹೋಗ್ತೇನೆ ನೋಡು ಅಂತೇಳಿ ಬ್ರಾಹ್ಮಣ ಹೇಳ್ತಾನೆ. ಈಗ ಬರ್ತೇನೆ ಅಂತೇಳಿ ಹೊರಟು ಹೋಗಿದ್ದಾನೆ ರಾವಣ. ಆದರೆ ಅವನಿಗೆ ಮೂತ್ರ ಅದು ನಿಲ್ಲೇ ಇಲ್ಲ, ಮತ್ತೆ ಮತ್ತೆ ಬರ್ತಾನೆ ಇತ್ತು. ವಾಸ್ತವದಲ್ಲಿ ಪುರಾಣಗಳಲ್ಲೆಲ್ಲವೂ ಕೂಡ ಗಣಪತಿಯ ಕೈಯಲ್ಲಿ ಆತ್ಮಲಿಂಗವನ್ನು ಕೊಟ್ಟ ರಾವಣ ಅಂತ ಕಥೆ ಇದೆ. ಈ ಆನಂದ ರಾಮಾಯಣದಲ್ಲಿ ಮಾತ್ರ ಬ್ರಾಹ್ಮಣ ರೂಪದಲ್ಲಿ ಇದ್ದಂಥ ವಿಷ್ಣುವಿನ ಕೈಯಲ್ಲಿ ಕೊಟ್ಟ ಅಂತ ಇದೆ. ಈ ಎರಡು ಕಥೆಯನ್ನು ಹೊಂದಾಣಿಸಿಕೊಂಡು ಹೋಗ್ಬೋದು ನಾವು. ಈ ಬ್ರಾಹ್ಮಣ ಮತ್ತೆ ಗಣಪತಿಯ ಕೈಯಲ್ಲಿ ಕೊಟ್ಟ, ಗಣಪತಿ ಆ ಲಿಂಗವನ್ನ ಹೆಚ್ಚು ಹೊತ್ತು ಧರಿಸಲಿಕ್ಕಾಗದೇನೆ ಕೆಳಗಡೆ ಇಟ್ಟ. ರಾವಣ ಮೂತ್ರವನ್ನು ಮುಗಿಸಿ ಬರಬೇಕಾದ್ರೆ ಈ ಲಿಂಗವನ್ನ ಕೆಳಗಡೆ ಇಟ್ಟು ಹೋಗಿಬಿಟ್ಟಿದ್ದಾನೆ. ಈ ಆತ್ಮಲಿಂಗವನ್ನು ಎತ್ತಬೇಕು ಅಂತ ಹೇಳಿ ಅಲ್ಲಿ ಅವಾಗ ಬಹಳವಾಗಿ ಪ್ರಯತ್ನವನ್ನು ಮಾಡಿದ್ದಾನೆ. ಎಷ್ಟು ಪ್ರಯತ್ನ ಪಟ್ಟರು ಕೂಡ ಲಿಂಗವನ್ನು ಎತ್ತಲಿಕ್ಕಾಗಲಿಲ್ಲ, ಲಿಂಗ ಪೂರ್ತಿ ಒಳಗೆ ಹೋಗಿದೆ. ಆ ಪ್ರಯತ್ನ ಪಟ್ಟ ಜಾಗದಲ್ಲಿ ಆ ಕಿವಿಯ ಆಕಾರದಲ್ಲಿ ಹೊಂಡಾಗಿತ್ತು, ಹಾಗಾಗಿ ಅದಕ್ಕೆ ಗೋಕರ್ಣ ಅಂತ ಹೆಸರು ಬಂತು ಅಂತೇಳಿ ಅದನ್ನು ಉಲ್ಲೇಖ ಮಾಡ್ತಾರೆ. ನಂತರದಲ್ಲಿ ಆತ್ಮಲಿಂಗ ಹೇಗೂ ಸಿಗಲಿಲ್ಲ, ಪಾರ್ವತಿಯಾದರೂ ಸಿಗಲಿ ಅಂತ ಹೇಳಿ ರಾವಣ ನೇರವಾಗಿ ಮಯನ ಮನೆಗೆ ಪಾತಾಳಕ್ಕೆ ಹೋದ. ಪಾತಾಳಕ್ಕೆ ಹೋಗಿ ಮಯನ ಮನೆಯಲ್ಲಿ ಇರುವಂತಹ ಆ ಒಂದು ವಿಷ್ಣು ನಿರ್ಮಾಣ ಮಾಡಿರುವಂತಹ ಮಂಡೋದರಿಯ ಪ್ರತಿಮೆಯನ್ನು ಕಂಡ, ಮಂಡೋದರಿಯನ್ನು ಕಂಡ. ಅವಳನ್ನು ನನಗೆ ಕೊಡು ಅಂತ ಕೇಳಿದ. ಮಂಡೋದರಿಯನ್ನೇ ಪಾರ್ವತಿಯಿಂದ ಭ್ರಮಿಸಿದ್ದಾನೆ ಇಲ್ಲಿ ರಾವಣ. ಆ ಮಂಡೋದರಿಯನ್ನು ನನಗೆ ಕೊಡು ಅಂತ ಕೇಳಿದ. ರಾವಣನಿಗೆ ಕೊಟ್ಟ, ಮಯ ಕೊಟ್ಟ. ಆ ಅಷ್ಟು ಮಾತ್ರವಲ್ಲ, ಒಂದು ಶಕ್ತಿಯಾಯುಧವನ್ನು ಕೂಡ ಮಯ ಕೊಟ್ಟಿದ್ದಾನೆ ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಅವಳಿಗೆ ಮಂಡೋದರಿ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದ್ರೆ, ಅದು ಮಂದೋದರಿ ಮಂಡೋದರಿ ಅಂತ ಎರಡು ರೀತಿಯ ಹೆಸರು. ಅವಳಿಗೆ ಮಂದವಾದಂತಹ ಉದರ ಇತ್ತು, ಹೊಟ್ಟೆ ಬಹಳ ಮಂದವಾಗಿತ್ತು, ಹಾಗಾಗಿ ಅದು ಮಂದೋದರಿ ಮಂಡೋದರಿ ಹೇಳುವಂತಹ ಹೆಸರು ಅವಳಿಗೆ ಇತ್ತು. ಅವಳನ್ನು ಕರೆದುಕೊಂಡು ಬಂದು ಮನೆಗೆ ಬಂದ, ವಿವಾಹವಾದ, ತನ್ನ ತಾಯಿಗೆ ಎಲ್ಲ ಕಥೆಗಳನ್ನೆಲ್ಲ ಹೇಳಿದ. ತಾಯಿ ಬಹುವಾಗಿ ನಿಂದಿಸುತ್ತಿದೆ, ಎಂಥ ಮೂರ್ಖತನದ ಕೆಲಸವನ್ನು ಮಾಡಿದ್ದೆ ನೀನು ಅಂತ ಹೇಳಿ. ನಂತರದಲ್ಲಿ ಆ ಒಂದು ಬ್ರಹ್ಮದೇವರನ್ನ ವಿಶೇಷವಾಗಿ ತಪಸ್ಸನ್ನು ಮಾಡಿದ, ಬ್ರಹ್ಮದೇವರಿಂದ ವರವನ್ನು ಪಡೆದ. ಬ್ರಹ್ಮದೇವರ ವರದಿಂದ ಮೂರು ಲೋಕದ ಆಧಿಪತ್ಯವನ್ನ ಮಾಡಿಕೊಂಡು ಲಂಕೆಯನ್ನು ತನ್ನ ರಾಜಧಾನಿಯನ್ನು ಮಾಡಿಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಹಾಗಾಗಿ ಈ ಪಾರ್ವತಿಯನ್ನೇ ಮಂಡೋದರಿಯಿಂದ ಭ್ರಮಿಸಿಕೊಂಡು ವಿವಾಹವಾಗಿದ್ದರಿಂದ ಆ ಮಂಡೋದರಿಯು ಕೂಡ ಸೀತೆಯಂತೆ ಕಂಡು ಅಂತ. ಸೀತೆಯಂತೆ ಯಾಕೆ ಕಂಡಳು? ಪಾರ್ವತಿಯನ್ನಲ್ವಾ, ಪಾರ್ವತಿಯಿಂದ ಭ್ರಮಿಸಿಕೊಂಡು ವಿವಾಹವಾಗಿದ್ದಲ್ವಾ ಅಂತ ಕೇಳಿದರೆ, ಪಾರ್ವತಿ ದೇವಿ ಏನು ಮಾಡ್ತಾಳೆ? ಶಿವ ಪಾರ್ವತಿಯರು ಸೀತಾರಾಮರನ್ನು ಉಪಾಸನೆ ಮಾಡ್ತಾರೆ. ಸೀತಾರಾಮರನ್ನು ಉಪಾಸನೆ ಮಾಡಿದ ಪರಿಣಾಮವಾಗಿ ಪಾರ್ವತೀ ದೇವಿಯು ಕೂಡ ಸೀತೆಯಂತೆ ರೂಪವನ್ನು ಹೊಂದಿದ್ರು. ನಾವು ಯಾರನ್ನು ಹೆಚ್ಚಾಗಿ ಉಪಾಸನೆ ಮಾಡ್ತೇವೋ ಅದೇ ರೂಪ ಅದೇ ಗುಣ ನಮ್ಮಲ್ಲಿ ಬರ್ತದೆ. ಈ ಶಿವಪಾರ್ವತಿಯರು ಕೂಡ ಸೀತಾರಾಮರನ್ನು ಉಪಾಸನೆ ಮಾಡಿದ ಪರಿಣಾಮವಾಗಿ ಆ ಪಾರ್ವತಿಯಲ್ಲಿಯೂ ಕೂಡ ಸೀತೆಯ ಸೌಂದರ್ಯ ಇತ್ತು. ಹಾಗಾಗಿ ಈ ಮಂಡೋದರಿಯಲ್ಲಿಯೂ ಕೂಡ ಆ ರೂಪದ ಸಾಮ್ಯ ಇದ್ದದ್ದರಿಂದ ಆ ಹನುಮಂತ ದೇವರಿಗೆ ಸೀತೆ ಇರ್ಬೋದೇನೋ ಅಂತ ಹೇಳಿ ಆ ರೀತಿಯಾಗಿ ಭ್ರಮಿಸಿದ್ರು ಅಂತೇಳಿ ಇದಕ್ಕೆ ಒಂದು ಹಿನ್ನೆಲೆಯ ಕಥೆಯನ್ನು ಆನಂದ ರಾಮಾಯಣದಲ್ಲಿ ಹೇಳ್ತಾರೆ.